ಅಗ್ನಿ ಮಾದರ ಗುಳಿ ನಾವ ಕಟ್ಟತಾಳೆ.
ಹೌದ. ಯಾಕ ಮೊಕ್ಕೋತ ನೀ ಹುರುಪ್
ಒಂದ್ ಡ್ಯಾನ್ಸ್ ಹೊಡಿಯಕ್ಕ.
ನನಗೇನೆ ಹಾಡ್ ಹಾಡ
ಮತ್ತ ತಡಿ, ಮತ್ತೆ ಆಡ್ತೀನಿ. ಯಾಕೆ ಅವಸರ ಮಾಡ್ತಿ?
ಯಾಕ ಯಾಕ?
ಬೇಕಾದಟ್ ಹಾಡು.
ಸೈ ಸೈ ಇಲ್ಲ. ಏನ್ ತಮ್ಮ ನಿಂದು? ಡ್ಯಾನ್ಸ್ ಹೊಡಿಲೆ? ಹತ್ತು ಸಾವಿರ ರೂಪಾಯಿ ಮಾಡ್ರಿ, ಡ್ಯಾನ್ಸ್ ಹೊಡಿತೀನಿ ನಾನು. ಪುಗ್ಸಟ್ಟ ಮಾಡಂಗಿಲ್ಲ.
ಯಾಕಂದ್ರೆ ಆರ್ ಸಿ ಬಿ ಸೋತತಿ ಹತ್ತು ಸಾವಿರ ಕೊಡಬೇಕು ನೀವು.
ಏಯ್,
ಅದಕ್ಕೆ ಅವ್ರ ಹತ್ತು ಸಾವಿರ ಕೊಡ್ಲೇಬೇಕೀಗ.
ಯಾಕೆ ಹೊಯ್ಕೋತೀರಿ? ಇನ್ನ ಇಪ್ಪತ್ತು ಸಲ ಸೋಲಿ, ನಾವು ಮಾತ್ರ ಆರ್ಸಿ ಬಿಡಂಗಿಲ್ಲ ಅಂತ ಆಗ ಒಂದು ಮಾತು ಹೇಳಿನಿ. ಮಾಮ, ನೀ ಇಲ್ಲದಿ ನೋಡು ಮಾಮ, ನೀ ನೀ ಇರ್ಬೇಕ್ರ ಮುಂದೆ ಎಲ್ಲಾರು ಎದ್ದು ಅಲ್ಲಿ ಇವ ಒಬ್ಬ ಇದ್ರ ಸಾಕು ನನಗೆ.
ಬೈಯರ್ ಬಿಡ್ರಿ, ಆರ್ ಸಿ ಬಿ ಅನ್ನತ್ತೆ ಬ್ಯಾತ್ ಹೊತ್ತು ಹೊಡ್ತೈತಿ, ಬಿಡ್ರಿ ಚಲೋ ಮಾಡೋಣ.
ಏನ್ ಮಾಡ್ಲಿ ಮಾಮ, ತಡಕ್ಕಾಗೋ ಒಂದು ಖುಷಿನ.
ಹಂಗ ಹಂಗ ತಡ್ಕೊ ಒಂದಿಟ್ಟು ಹೆಂಗಾರ ಮಾಡ ಅದನ್ನೆಲ್ಲ.
ಮಜು ಹಳ್ಳಿಯ ಬಂಗಾರ, ನನ್ನ ಕೈ ಮೇಲ ನಿನ್ನ ಹೆಸರ, ನೀನಂದರ ನನ್ನ ಉಸಿರ, ಸಾಕ್ಷಿ ದೇವರ ಕೆಂದೂರ, ಲಕ್ಷ್ಮೀ ದೇವಿಯ ಮಂದಿರ, ಅಣಿ ಮಾಡಿದಿ ಮನಸಾರ, ಲಕ್ಷ್ಮೀ ದೇವಿಯ ಮಂದಿರ, ಅಣಿ ಮಾಡಿದಿ ಮನಸಾರ, ನಿನ್ನ ಗೆಳೆಯ ಸಾಕ್ಷಿದಾರ, ನಿನ್ನ ಗೆಳೆಯ ಸಾಕ್ಷಿದಾರ.
ನಾಟಕದ ಮಾಡಿದ ಪ್ರೀತಿ ಕನಸ್ನಾಗ ಬಂದು ಕಾಡ್ತಿ,
ಹೌದ
ಸರು ರಾತ್ರಾಗ ಮಿಸ ಕಾಲ ಕೊಡ್ತಿ, ನಿಧಿ ಹತ್ತಿದಂಗಾಗಿದೆ ರಾತ್ರಿ. ನಡದೈತೆ ಕೋಣಮನ ಜಾತ್ರೆ, ಹಸುರು ಬಳೆ ಇಡಿಸ್ತೇನೆ ಬಾರ ಗೆಳತೆ.
ಹೌದ.
ನಡದೈತೆ ಕೋಣಮನ ಜಾತ್ರೆ, ಹಸುರು ಬಳೆ ಇಡಿಸ್ತೇನೆ ಬಾರ ಗೆಳತೆ.
ಬಾದಾಮಿ ನನ್ನೂರ, ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡವ ಆದನಲ್ಲೋ ಬಲು ದೂರ, ನಾ ಬಾಳ ಹಚ್ಚಿಕೊಂಡವ ಆದನಲ್ಲೋ ಬಲು ದೂರ. ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ಬಾದಾಮಿ ನನ್ನೂರ ನಂಬಲಿಲ್ಲ ಹುಡುಗೂರ, ನಾ ಬಾಳ ಹಚ್ಚಿಕೊಂಡವ ಆದನಲ್ಲೋ ಬಲು ದೂರ, ನಾ ಬಾಳ ಹಚ್ಚಿಕೊಂಡವ ಆದನಲ್ಲೋ ಬಲು ದೂರ. ತಾಸಿನ ಪ್ರೀತಿ ತಾಸಿಗೆಲ್ಲ ದಾದ, ತಾಸಿನ ಪ್ರೀತಿ ತಾಸಿಗೆಲ್ಲ ದಾದ, ಮನಸ್ಸಿನ್ಯಾಗ ಇಲ್ಲದ ಕನಸ ಪ್ರೀತಿ ಯಾಕ ಮಾಡಬೇಕ, ಮನಸ್ಸಿನ್ಯಾಗ ಇಲ್ಲದ ಕನಸ ಪ್ರೀತಿ ಯಾಕ ಮಾಡಬೇಕ.
ಸೀಟಿ ಹೊಡಿತೀನಿ ಸಂಧ್ಯಾಗ, ಬರ್ಲಿಕ್ಕ ಜಗತ್ತಿನ ಮಂದ್ಯಾಗ.
ಯಾರ ಬರ್ರಿ ಮಂದ್ಯಾಗ.
ಸೀಟಿ ಹೊಡಿತೀನಿ ಸಂಧ್ಯಾಗ, ಬರ್ಲಿಕ್ಕ ಜಗತ್ತಿನ ಮಂದ್ಯಾಗ. ಬಾಬಾರೆ ಬಾಬಾರೆ ನನ್ನ ಗೆಳತಿ, ಬಿಡುದಿಲ್ಲ ನಾ ನಿನ್ನ ಇವತ್ತ ಗೆಳತಿ. ಏ ಬಾಬಾರೆ ಬಾಬಾರೆ ನನ್ನ ಗೆಳತಿ, ಬಿಡುದಿಲ್ಲ ನಾ ನಿನ್ನ ಈ ಗೆಳತಿ.
ಹೌದಾ? ಮುರಿತಯ್ಯವ್ವ, ನನ್ನ ಪುಟ್ಟಿ ಮುರಿತು.
ಹಂಗ್ಯಾಕ್ ಹೇಳ್ತಿ? ನಂದು ಮುರಿದೈತಿ, ಬಟ್ ಎದ್ದಿತ್ತು ಗಬಗನ ಹಾದಿ ಮುರಿದ ಬಿಟ್ಟೈತಿ, ಬ್ಯಾನಾಗೈತಿ ನಂದು.
ಈಗ ಮುಂದ್ ಕೆಲ್ಸ ಹಂಗೇನು
ಏ ಕೆಲಸ ಐತಿ, ತಲಗಲ್ ಮುರಿದೈತಿ, ಬಟ್
ಏನು ನಾ ಬೇರೆ ತಿಳ್ಕೊಂಡಿದ್ನೆ.
ಹಂಗ್ಯಾಂಗ್ ಮುರಿತೈತಿ?
ಲೇ, ಯಾವ ನೀ ಪಡಬಿದಿ ಪಕ್ಕಿರ ಅಲ್ಲ, ದಾರ ಹೆಣ್ಣ ಮಕ್ಕಳು ಕಾಣುದು ನನ್ನ ಕಣ್ಣಿಗೆ.
ನೀ ಯಾವಳೆ ಬುಟ್ಟಿ ಹೊತ್ತ ಬಟನ ಮರಿ ಬಡಿಯಂಗ್ ಸರ್. ಯಾಕ ಈ ರಾಜನೇ ಹಂಗೆ ಯಾಕೆ ಎದ್ರಿ ಬೋರ್ ಸರ್ದಾರ್ ನಿನ್ ಕಣ್ಣಿಗೆ ಕಾಣಿಸ್ಲಿಲ್ಲ ಮತ್ತೆ?
ಅಬಾ ಬಾ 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 ಬಾ. ಅಲ್ಲೋ ದೋಸ್ತ, ಕಾಕಿ ತೊಟ್ ಹಾಕಿ ಹಿಡ್ದಿ ತೋಳೇಶ್ವರ ಗಣಮಗನ. ಅಲ್ಲೋ ದೋಸ್ತ, ಊರಾಗ ಮೆಂಬರ್ ಅದೇ ಅಂತ ಹೇಳಿ ಯಾಕ ದೊಡ್ಡ ದೊಡ್ಡ ಮಾತು ಮಾತಾಡಕತ್ತಿ?
ಮತ್ತೆ ನಾ ಹುಡುಗಿ, ನಾ ನಿನ್ ಕಣ್ಣಿಗೆ ಅಡಿಗೆ ಮಾಡೋ ತರ ಕಾಣ್ತೀನಿ ಅಂತ ಅಲ್ಲಂದೆ. ಊರ್ ಮೆಂಬರ್ ಅದೀನಿ, ಮೆಂಬರ್ ಮೆಂಬರ್ನು ಅಷ್ಟಲ್ಲ, ಮುಂದ್ ಅಧ್ಯಕ್ಷ ಆಗ್ಯಾವದನ್ನ ಅಧ್ಯಕ್ಷ.
ಓ ಗಂಡ ಮಗು ಗಂಡ ಮಗು ದೋಸ್ತ, ನೀ ಬರ್ರಿ ಮೆಂಬರ್, ಆದ್ರ ನಾನು
ಸಾಕ್ ಸಾಕು ಸಾಕು.
ನಾನು
ಅಯ್ಯೋ
ಬಾರ ಸಂಗೀತಗಾರ ಮಕ್ಕೊಂಡ್ರ ದೋಸ್ತ, ಮಾಜಿ ಮಾಜಿ ಚೇರ್ಮನ್ ಮಗಳದ ನಾ ಮಗಳು.
ಎಷ್ಟು ವರ್ಷ ಮಾಡ್ತಿ?
ನೀವು ಮೌರಾಣಿಗೂ ಕರೆನೆ.
ಏನೇ ಇದ್ರು ನಿಮ್ಮ ಅಜ್ಜಿ, ನಾ ಅದೀನಿ ಹಾಲಿ ಹಾಲಿ.
ನೀ ಏನ ಇದ್ರ ಹಾಲಿ, ಆದ್ರ ನೀ ಮಾಡೋ ಕೆಲಸ ಎಲ್ಲ ಬರೇ ಖಾಲಿ. ಮತ್ತ ನಮ್ಮ ಪದನಲ್ಲ ಸುಂದರವಾದ ಹೆಣ್ಣು ಮಕ್ಕಳು ಮಾಡಿಸ್ಕೊಡ್ತೇನೆ ನೋ ಬಂಗಾರ ವಾಲಿ.
ನಿಮ್ಮ ಅಪ್ಪ ಮಾಡಿದ ಕೆಲಸ ನನಗೆ ಗೊತ್ತಿಲ್ಲ, ಅದ್ರ ಮ್ಯಾ ಬುರ್ರ ಅಂತ ಬೆಳೆದಾವು ಮುಳ್ಳಿನ ಕಂಟಿ.
ಹ್ಮ್ ಹ್ಮ್ ಏನು
ಜ್ವಾಲಿ, ನೀ ಯಾವಾಗ ಹಾಡ್ತಿ ನನಗ್ ಲಾಲಿ?
ಯಪ್ಪ ಕುರ್ಸಾಲೆ, ಮೊದಲು ಮಾಡು ಇಲ್ಲಿಂದ ಜಾಗ ಖಾಲಿ.
ನನಗ
ನಿಮ್ಮವ್ರ ನೀವು ಅಂದಂದ್ರೆ
ಏ ಹೊರಗದ್ ಬಿಡಪ್ಪ, ನಮಗ ಮಾತ್ ಯಾರು ಸಾಪ ತಡಿ. ನನಗ ಕಲಿಸ್ಬೇಡ ನೀ ಅಡಿಗೆ ಸಾಲಿ. ನಿನ್ನ ಹೆಸರು ಏನಂತ ನನಗ ನಕ್ಕೋತ ಹೇಳಿದ್ರ ನಾ ಹಾಕ್ತೀನಿ ನಿನ್ನ ಕೊರಳಿಗೆ ಹೂವಿನ ಮಾಲಿ.
I love you ನಡಿ. ದೋಸ್ತ, ಗಟ್ಟಿತಿಲ್ಲೋ ನಿನ್ನ ಚಂಬುಲ. ಅವನವನ ನನ್ನ ಹೆಸರು ಐತೋ ರತ್ನ ಗೋಲ್ಡನ್ ನಂಬರ್.
Your name?
ವಾರೇ ವಾ, ಏ ಹುಡುಗಿ ಬಿರ್ಸತ್ತಪ್ಪ.
ಏ ಫುಲ್.
ವಾರೇ ವಾ, ರೂಪಕ್ಕೆ ತಕ್ಕಂತೆ ಹೆಸರು, ಮಾತಿನಲ್ಲಿ ಮಂಟಪ ಕಟ್ಟಿದ ಉಸಿರು, ಕಮಲದ ಬುಡದಲ್ಲಿರುವೆ ಕೆಸರು.
ಹೌದು
ಆದರೆ ನೀ ಹೇಳಿದ್ದೇನೋ ಕೇಳಿದ್ದೇನೋ ಇಂಗ್ಲಿಷ್ನಲ್ಲಿ ಹೆಸರು. ಆದರೆ ನಾ ಹೇಳಿದರೆ ನೀ ಹಾಲಾಗುವೆ, ನನ್ನ ಕೈಯಲ್ಲಿ ಮೊಸರಾಗುವೆ. ಇದಕ್ಕ my name is Ravi. ಇದಕ್ಕೆ ಒಂದು ಟೂ thanks ಕೊಡಲ್ಲ.
ಹೌದೇನು ಹೊಸಯಾಗಿ ಉದಯಿಸಿದ ರವಿ. ಅಲ್ಲ ಎಲ್ಲೈತು ನಿನ್ನ ವಾಸ ಮಾಡೋ ಗವಿ? ಕರೆ ಕರೆ ಮತ್ತ ನನಗೂ ಹೇಳ ರವಿ.
ಅದನ್ನ ವಿಚಾರ ಮಾಡಬೇಡ ರತ್ನ, ಅದನ್ನ ವಿಚಾರ ಮಾಡಬೇಡ.
ಬಾಯ ಮಣ್ಕೆನ ತುರುಕ್ತೀನಿ ಏನ್ರ ಮಾತಾಡ್ದೆ ನಾನು.
ಏ ಬಿಡ್ರತ್ನ, ನೀ ನನ್ನ ಮೊದಲು ಕೈ ಹಿಡಿ ಮಾಡೋ ಪ್ರಯತ್ನ, ಆಮೇಲೆ ನಿನ್ನ ಅಂದದ ಅರಮನೆ ಕುಂದ್ರಿಸಿ ಚಾಪಿ ಹಾಸಿ ಚಪ್ಪರಿಸಿ ಬೆಚ್ಚಗ ಮಾಡಿ ಮುಗಿಸ್ಕಳಿಸ್ತೀನಿ ಭಾರತ್ನ.
ಹ್ಮ್ ಅಲ್ಲ ಈ ಮಾತು ಕರೆನಾ?
ಕರೆ ಕರೆನ ನನ್ನಾಣಿ, ನಮ್ಮ ಮನೆ ಮುಂದೆ ದೇವರಾಣಿ, ಈ ಮಾಸ್ತರ್ ಮೇಲೆ ಆಣಿ, ನಿನ್ನ ಒಟ್ಟ ಬೀಳುವುದೇ ಇಲ್ಲ.
ಕಲ್ಲಾಸ ನಿಂಗಪ್ಪ ಮಾಸ್ತರ ನಿನ್ನ ಮ್ಯಾಲ ಆಣೆ ಮಾಡಿ ನಂದ್ರ ಮುಗೀತಿನ ಕತಿ. ಮಾಮ ಎಬ್ಸುನ ಹಂಗಂದ್ರ
ಹಾ ಎಬ್ಸೇ ಬಿಡ.
ಅಲ್ಲಿ ಚಾಲು ಆತಲ್ಲ ಟಿಪ್ಪರ್ ಹಿಂದ. ಮಾಮ ಎಬ್ಬಸುನ ಅಂತ ಅಲ್ಲೂ ನೀನು ಹುರುಪದಿ, ನಾ ಅಂತ್ರ ಫುಲ್ ಫುಲ್ ಹುರುಪದಿ ಮತ್ತ ನಂಗೆ ಗೊತ್ತೈತಿ. ಆದ್ರ ಮುಂದ್ ಕುಂತ ಮಾಮಗಳು ಆದ್ರೆ ಎಚ್ಚರದ್ರ ಏನ್ ಮಕ್ಕೊಂಡ್ರ ಆಟ ಹೇಳ್ರಿ. ಮಕ್ ಮಕ್ಕೊಂಡ್ರೆ ಆ ದೇವಸ್ಥಾನ ನಿಮ್ದು ಹುರುಪು.
ಏ ಬಿಡ್ರಿ ಬೇಡ,
ಏ ಹುರುಪ ಮಾಮ,
ಅವ್ರ ಏನ್ ತಿಳ್ಕೊಂತಾರ ಎಬ್ಸ್ತೇನಂದ್ರೆ ಎರಡು ಪಾಯಿಂಟ್ ಇಟ್ಕೊಂಡು ಅವ್ರಿಗೆ ಹೋಗ್ತಾರೆ.
ನಾ ಅಂದಿದ್ದು ಹುರುಪು ದೋಸ್ತ.
ಇರ್ಲಿ ಹಂಗ್ರಿ ಏನ್ ಹೊಡ್ದು.
ಮಾಮ ಎಣ್ಣೆ ಮೇಲೆ ಎಣ್ಣೆ, ಎಣ್ಣೆ ಮೇಲೆ ಎಣ್ಣೆ ಚಿಮಣೆಣ್ಣಿ, ನಿನ್ನ ಬಾಯಾಗ ನಮ್ಮ ಅಪ್ಪನ ಎಣ್ಣೆ ಮಕ್ಕೊಂಡ್ ಬಾಯ್ ಮಾವ.
ನಡುವೂರಾಗ ಕಡದರ ಕಡಿಣಿ ಕರತನ ಬಿಡುದಿಲ್ಲ,
ಹೌದೌದು.
ಬಿಟ್ಟರ ಜಾತಿಯ ಮಗಲ್ಲ,
ಕೆಲಸ ಇಲ್ಲ ಆಗೋದಿಲ್ಲ.
ನೀ ತಿಳಿದಂಗ ಹಗರಿಲ್ಲ,
ನೋಡಿನ ಬಾಳ ಮಂದಿನ
ನಿಮ್ಮ ಪಾಡಾನಲ್ಲ, ಯಾರ ಹಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಸಾಕ ಸಾಕ ಸಾಕ, ಸೊಡ್ಡ ಹೊಡಿಬೇಡ.
ಸತ್ತಿರ್ ಸತ್ತಲ್ಲೇ ಸಮಾಧಾನ ಸತ್ ಬಿಟ್ರು ನಿಮ್ಮವ್ರ.
ಹೌದು. ಆಹಾ.
ಊರಾಗ ಕಡದರ ಗಡಿಲಿ ಬರತನ ಬಿಡುವುದಿಲ್ಲ, ಇಟ್ಟರ ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಹೌದ
ಕೈ ಮಾಡಿ ಕರಿತೀನಿ ಕಡಗಾಗಿ ಬಾರ ಗೆಳತಿ ಹಿಂದಿಂದ, ನೋಡುನು ಮುಂದಿಂದ ಸೊಗಸಾಗಿ ನಿಂತಿನಿ ನಾಯಿಂದ. ಏನಾಗತೈತಿ ಅಗಲಿ ಹುಡುಗಿ ನಿನ್ನ ಸಂಬಂಧ, ಏನಾಗತೈತಿ ಅಗಲಿ ಹುಡುಗಿ ನಿನ್ನ ಸಂಬಂಧ.
ಹೌದು ಹೌದು ಹೌದು. ಮಗನೇ.
ವಾ ವಾ ವಾ. ಆಹಾ. ಊರಿಗೋರ ನನ್ನ ಹತ್ತಿರ ತಿರುಗಿ ನೋಡದಾಗಿ, ನನ್ನ ಮುಗ್ಧ ಮನಸ ನೋಡಿ ಪ್ರೀತಿ ಮಾಡಿದಾಗಿ, ಬೋಧನ ಹೆಣದ ಬಿಟ್ಟುಕೊಂಡು ಸಾಲಿಗೆ ನಿನ್ನ ಹೋದಾಗಿ, ಹೈಸ್ಕೂಲ ಜೋಡಿ ಮ್ಯಾಲ ಗೆಳತಿ ಚಂದ ಕಣವಾಗಿ, ಯಾಕ ಎಲ್ಲ ಬಿಟ್ಟ ನಮ್ಮ ಪ್ರೀತಿ ಮ್ಯಾಲ ಆಗದ ನಿಂತಿ ನಮ್ಮ ಬಾಳ ಹಂಬಲ, ನನ್ನ ಬಾಳ ಏನು ಹಣ್ಣು ಹಾಗೈತಿ ಹೋದ ಮ್ಯಾಲ. ನಡುವೂರಾಗ ಕಡದರ ಗಡಿಲಿ ಕರತನ ಬಿಡುವುದಿಲ್ಲ, ಜಾತಿಯ ಮಗಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಕೇಳಿದ ಓಡಿ ಬರುವಾಗಿ, ಗಾಡಿ ಜೋರ ಹಡಿಯನ ಜಗಳಡಿ ಮಾತ ಬಿಡುವಾಗಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಗಿ, ನಮ್ಮ ಅವ್ವನ ಮರೆಯುವಂಗ ಪ್ರೀತಿ ಕೊಟ್ಟಾಗಿ, ನನ್ನ ನಿನ್ನ ಜಾತಿ ಬ್ಯಾರೆ ಆದರು ಪ್ರೀತಿ ಒಳಗ ಇಬ್ಬರು ಪುರುಷನ ದೇವರು.
ಒಲ್ಲೆ.
ಯಾವ ಜನ್ಮದ ಪುಣ್ಯದ ಫಲವು ದೇವತೆ ಹೆಂಗ ನೀ ಸಿಕ್ಕಿ. ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ, ಭಗವತಿ ಹುಡುಗೋಣ ನಿನ್ನ ಜೀವ ಇಟ್ಟೇನ, ನೂರಾರು ಕನಸ ಕಟ್ಟೇನ, ನಿನ್ನ ಸಲುವಾಗಿ ಊರಾಗಿಟ್ಟೇನ, ನಿನ್ನ ಚಿಂತಿ ಮಾಡಿ ಮಾಡಿ ಒಳಗೊಳಗ ಸತ್ತೇನ. ಹೊರಗ ಒಬ್ಬನ ಕರೆಸಿ ಅಂಜಿಕೆ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿಗಂದ್ರ ಕಡಿತೀನಿ ಅಂದಾರ. ಅಂಜಿಕೆ ಹಾಕಿ ಅರಗಿ ನಿನ್ನ ಊರ ಬಿಡಿಸಾರ, ಎಲ್ಲಿ ಸಿಕ್ಕಲ್ಲಿ ಕಡಿಬೇಕಂತ ತನಿಖೆ ನಡೆಸಾರ. ಅಂಜುವ ಮಗ ಅಲ್ಲ ನಾ ಅರಬಿಯ ಹಾವ ಬಿಟ್ಟರ, ನಂದು ಬಳಗೈತಿ ಬ್ಯಾರೆ ಒಂದ ಕೈ ಹತ್ತೀರ. ನಿನ್ನ ಬಡವ ಹಬ್ಬದರಾಗ ನನಗಿಲ್ಲ ಜೀವದ ಕದರ, ಜೀವ ಕೊಟ್ಟರ ಕೂಡಿಸತೇನ ಅಂತನ ಗೆಳೆಯಾರ. ನಮ್ಮ ದೋಸ್ತಿ ದರ್ಬಾರ ಬಾಳ ಬೆಳೆದೈತಿ ಊರೂರ, ರೆಡಿಯಾಗಿ ಬಾರ ದೋಸ್ತನ ಬರತೈತಿ ಕಾರ, ಹೊಳ್ಳಿ ಬರುನಂತ.
ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು, ಬಡತನದ ಮನಿ ಒಳಗ ಹೆಣ್ಣ ಹುಟ್ಟಬಾರದು. ಹಡದ ತಾಯಿ ತಂದಿಗೆ, ಹಡದ ತಾಯಿ ತಂದಿಗೆ ಕಣ್ಣೀರ ಸುರಿಸಬಾರದು. ಬಡತನದ ಮನೆ ಒಳಗ ಹೆಣ್ಣ ಹುಟ್ಟಬಾರದು. ಸೇ ಸೇ ಸೇ.
ಛೇ ಛೇ ಛೇ, ಆ ಏಳು ಜನ್ಮಕ್ಕೆ ಹಣ್ಣು ಹಿಡಿಬಾರ್ದು ನೋಡ್ರಿ ಅಪ್ಪ. ಹೆಣ್ಣು ಹಾಡ್ದಿವ ಅಂದ್ರ ಹುಡುಕ್ಯಾಡ್ದ ಹತ್ತೈತ್ರಿ ಅಪ್ಪ. ಅಲ್ರಿ, ನಿನ್ನೆ ಡಿಜೆದಾಗ ಕಳ್ಕೊಂಡೆ ಕಿನ್ನ ಸಿಕ್ಕಿಲ್ಲ ನೋಡ್ರಿ ಅಪ್ಪ ನನ್ನ ಮಗಳ. ಅದ್ರಾಗ ಮುರುಡಿ ಸೋಮೇಶ್ ಅಂತ ಹೊಸ ಅಂಗಡಿ ಇಟ್ಟಾನ, ಎಲ್ಲಿ ಅವ ಹಿಡ್ಕೊಂಡ್ ಕುಂತಾನಂತಿನ ಗಿರ್ಯಾಕ್ ಸಿಗ್ಲಾರಕ ಅವನು ಅದ್ರಾಗ ಶಟ್ರ್ ಕುಪ್ಪ ನನ್ನ ಮನ್ಯಾಗ ಹೋಗಿ ಕುಂತಾಳ ಗೊತ್ತಿಲ್ಲ. ಅದು ಬಿಟ್ಟು ಮಡ್ಡಿ ಏರಿಯಾದಾಗ ಹೋದ್ರ ಅವ ಗಿಡ್ ಮೆಂಬರ್ ಅದಲ್ಲ ಮಗ ಗೌಂಡಿ, ಅವನ್ ಜೊತೆ ಏನಾರ ನಿಂತಿರ್ಬೋದ. ಅವನವ್ನ ಕರಿ ಜಾಲ ಕಂಟ್ಯಾಗ ಹೊಡ್ದಕ್ಕೆ ಅಂತ ನೋಡ್ರಿ ಅಪ್ಪ. ರತ್ನ, ಯಾವ ಮಗಳ ರತ್ನ,
ಏ ನಿನ್ನವನ ಕಪ್ಪಿ ಪಡ ಹುಟ್ಟದವನ ಯಪ್ಪ, ನಾ ಇಲ್ಲೇ ಅದೀನಿ ನೋಡ್, ನಿನ್ನವನ ಇಲ್ಲೇ ಅದೀನಿ.
ಯಾಕವ್ವ ಇಟ್ಟತನ ಮುಗಿತನ? ನಿಮ್ಮ ಅವನು ಏ ಮೂರ ಬಟ್ಟಿ ಕತ್ರ್ಯಾಗ ಏನ್ ಮಾಡಾಕತ್ತಿ?
ಯಾರ ಜೊತೆ ಕಲ ಸಾಕಿನಿ ಎಲ್ಲೇ ನಾಟಕ ನೋಡಿದ್ವಿ ಯಪ್ಪ.
ಹಾ
ನಾ ಹಿಂಗ ಸೊಂಟಿದ್ನ
ನಿಮ್ಮ ಅಪ್ಪಂದ ಏನೋ ಉಳ್ದೇ ಇಲ್ಲ.
ಹಾ
ನಾ ಹಿಂಗ ಸೊಂಟಿದ್ನ ಅಯ್ಯಪ್ಪ, ಒಂದ್ ಕರೆ ನಾಯಿ ಬೆನ್ ಹತ್ತಿತ್ತು ಯಪ್ಪ, ಅದು ನನ್ನ ಕಡಿಯಾಕ ತಿರಿ ಹೊತ್ಕೊಂಡು ಬಂತು,
ಹೇಳವ್ವ. ಅಲ್ವೇ? ಹೌದಾ, ಇನ್ನ ಕಡ್ದಿಲ್ಲಲ್ಲ ಅಲ್ವೇ?
ಹೊಡ್ದಿಲ್ಲ.
ಅದೇನೋ ಹುಚ್ಚನ ಇತ್ತಂಗ ಕಚ್ಚಿ ಬಿಟ್ಟು ಹೋಗುನ ಇತ್ತವ.
ಆ ಇನ್ನೊಂದವಲ್ಲ ಹೆಂಗಂತಾರ ಬರಗೆಟ್ಟ ಹೆಂಗಿತ್ತ ಅದು.
ಇಲ್ರಿ ಯಜಮಾನ್ರ, ಅದು ಮನ್ಯಾಗ ಸಾಕಿದ ಹೊಸ ಹೊಸ ನಾಯಿ, ಅದು ಹೆಂಗ್ ಕಡಿತೈತಿ ಓ ಮುದೋಳ್ ನಾಯಿ.
ಅಲ ಗಿಟ್ ಮೆಂಬರ, ಇಲ್ಲ ನೀನಲ್ಲಿ ನಿಂದ್ರಿಸಿವ, ಇಲ್ಲ ನೀನಲ್ಲೇ ಕಡಿಯಾಕ ತರ್ಬಿಸಿವ.
ಅಲ್ರಿ ನಮ್ಮ ಏರಿಯಾದಾಗ ಅಂತ ನಾಯಿ ಯಾವ ಇಲ್ರಿ ಯಜಮಾನ್ರ. ಒಂದ್ ವೇಳೆ ಬಂದ್ರ ನಮ್ಮ ಸಂಗನ ಮನಿ ಕಟ್ಟಿ ಅದಾನ, ಅಲ್ಲಿ ಲಿಂಗಪ್ಪ ಮಾವ ಅದಾನ, ಮ್ಯಾಗೇರಿ ಬಸಪ್ಪ ಅದಾನ, ಮಿಕ್ಕಿದಕ್ಕೆ ನಮ್ಮ ಬರ್ಮ್ಯಾ ಅದಾನ. ಅಂತ ನಾಯಿ ಬಂದ್ರ ಬಾಲ ತಗೊಂಡ್ ಕಟ್ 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 ಮಾಡಿಬಿಟ್ರ
ತಂಗಿ, ಇವ್ಯಾ ಜೋಕುಮಾರವ ಎಷ್ಟು ಚಂದ ಮಾತಾಡ್ತಾನ ಈ ಮಗ. ಯಾ
ಹಸೀಮ್ ಹಂಗ ಹೇಳಿ ನೋಡ ಯಪ್ಪ, ಇವ ಯಾರಂತ ಕೇಳಕತ್ತೀನ?
ಓನ್ ಯವ್ವ,
ಇವ ಈ ಊರಾಗ ಮೆಂಬರ್ ಅದನ ಮೆಂಬರ್. ಏ ಸುಮ್ ಕುಂದ್ರಲೇ ಕುರ್ಸಾಲಿ.
ಯವ್ವ, ಇವ ಗಿಟ್ ಮೆಂಬರ ಕೊಟ್ಟ ಹೋಟಿನಾಗ ಗೆದ್ದು ಬಂದಂತ ಕರ್ದಿಟ್ಟಿ.
ಓ ಹಾ
ಯಾಕವ್ವ ನಿನ್ ಹಣ್ಣಿನ ಪೂರ್ತಿ ಈ ಮಗಗ ತಾಕ್ತನವ?
ಹಾಕೇ ಬಿಟ್ಟೈತಿ
ಇವಂಗೆಲ್ಲ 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 ಭ್ರಮೆ
ತಾಕ್ತ ಮುಗಿತಾಳ ನಮ್ಮ ಶಾಂತಿ.
ಮುಗ್ದತ್ತ.
ಹಿಡ್ದತ್ರಿ. ಅಲ್ರಿ ಯಜಮಾನ್ರ, ಕೂನಿಲ್ಲ ಗುರ್ತಿಲ್ಲ, ನಿನ್ನ ಮಗಳ ನನಗೆ ಹಂಗ ತಾಕ್ತೈತ್ರಿ ಪೂರ್ತಿ.
ಹೇಳಪ್ಪ. ಹೌ- ಹೌದಲಿ ಮೆಂಬರ, ಈ ಮೊಸರು ಅಕ್ಕಿಗೆ ನಿನ್ನ ಮಸಾಲೆ ಸಾಂಬಾರು ಕೊಡಿಸ್ಬೇಡ, ನೀ ಹಾಲಿರ್ಬೋದ. ನಾ ಒಂದ್ ಕಾಲ ಚಪ್ಪಲ್ ಹೈ, ಒಂದ್ ಕಾಲ ಬೂಟ್ ಹೈ, ನಾ ಮಾಜಿ
ಗೈ ಗೈಬನ್
ಆದ್ರೂ ನಮ್ಮಪ್ಪ ಚೇರ್ಮನ್
ಮೆಂಬರ್ ಹೈ,
ಬೂಟ್ ಹೈ, ಗೈಬನ್ ಬೂಟ್ ಹೈ.
ಹಾಯ್
ನಾ ಮಾಜಿ ಮೆಂಬರ್ ಹೈ.
ಕರೆಕ್ಟ್ ಹಾಯ್.
ಇನ್ನೊಂದ್ ಸಲ ನಾಯಿ ಈ ಕಡೆ ಬಿಡಕ್ ಹೋಗ್ಬೇಡ, ಬಿಟ್ಟಿ ಅದ್ರ ಗತಿನೇ ಬೇರೆ ಐತಿ. ತಂಗಿ ಹೋಗುಂಬಾ ನಾವ್.
ಹೋಗೋಣ ಯಪ್ಪ ಹಂಗಂದ್ರ, ಬಾ ಹಂಗಂದ್ರ ಮಮ್ಮ.
ಏ ತಾಡ್ತಾಡ್ರಿ ಜರ ಬರ್ರಿ ಹಂಗ ಹೋದ.
ಅಲ ಮಗನ ನನಗಂತ್ಯ ಕೊಡ್ತೀನಿ ಕಜ್ಜ. ಅಲ್ಲ
ಏ ಬೇಸೆ ಬಡ್ದಿದ್ದ ಕಾಂತಾಳ.
ಅಲ್ಲ ಮಗ, ನನಗ ಅಜ್ಜರ್ ಅಂತಾನ ಮಗ.
ನಿಮ್ಮ ಅಪ್ಪ ನೀವು ಬಾಳ ಏರ್ಬ್ಯಾಡ್ರಿ.
ಅಲ್ಲ, ಅಣಗೋಡಿಲಿಂದ ನಮ್ಮ ಮಾವ ಹೆಣ್ಣು ಕೊಡಾಕ್ ಬಂದ, ಎಡ್ಡಳ್ಳಿಲಿಂದ ನಮ್ಮ ಮಾವ ಹೆಣ್ಣು ಕೊಡಾಕ್ ಬಂದಾರ, ಅದ್ರಾಗ ಇಬ್ರು ಬಂದಾರ ನಮ್ಮ ಮಾವಗಳು ಹೆಣ್ಣು ಕೊಡಾಕ. ಮಗ ನನಗ ಅಜ್ಜರ್ ಅಂತಾನ. ಹತ್ತು ಎಕರೆ ಹೊಲ, ಇಪ್ಪತ್ತು ತೊಲಿ ಬಂಗಾರ, ಹತ್ತು ಅಡ್ಡಾಡಕ್ ಒಂದ್ ಕಾರ, ಬೆಂಗಳೂರು ಹೋಗಕ್ ಒಂದ್ ಏರೋಪ್ಲೇನ್, ಫೋನ್ಯಾಗ ಮಾತಾಡಕ್ ಒಂದ್ ಐಫೋನ್ ಕೊಡಿಸಿ, ಒಂದು ಕಿಲೋ ಸಿಹಿ ಏನ್ ಕೊಡಿಸಿ ಮಾಡ್ಕೊ ಅನ್ನೋದ್ರಲ್ಲಿ ಮಗನ.
ಮುಂಚೆ ಹಾಕೊಂಡ್ ಬಿಟ್ಟಿನಿ.
ತಂಗಿ ಲಗ್ನ ಹೋಗಮ್ಮ.
ಹೋಗೋಣ.
ಅಲ್ಲ ಮಗನ, ಯಾಕ ಇದನ್ನೆಲ್ಲ ಕೇಳ?
ಒಂದ್ ಹೇಳಿ.
ಅಲ್ಲ ಮಗನ, ಇದನ್ನೆಲ್ಲ ಕೇಳಿ ನಿನ್ನ ಬಾಯಾಗ ಜುಳ ಜುಳ ಜ್ವಲ ಸೊರಾಗ ಬರ್ತಿದ್ರು ಹೌದಲ್ಲ? ತಂಗಿ, ಇವಂಗ ಯಾರೋ ಒಂದು ಹುಚ್ಚನಾಯಿ ಕಡ್ದೈತಿ ಮಗಗ, ಖರ್ಚಿಪ್ ಕೊಟ್ಟು ಹೋಗಂಬ ಇವಂಗ.
ಹಾ.
ವರ್ಷಪ್ಪ ಮಗನ, ಯಾರೋ ಒಂದು ಹುಚ್ಚನಾಯಿ ಕಡ್ದಾಗೈತಿ ಮಗಗ. ತಂಗಿ ಹೋಗಪ್ಪ.
ಏ ತಂದೆ ಮಗಂದ್ರ ಏನ್ ಕೊಟ್ರಿ ಅವ್ರು ಸಾರದ
ಹಾ? ಹೇಳ್ತೀವಿ ನಾವು ಊಟ. ನೀವು ಆಸ್ತಿ ನೋಡಿ ಹೆಂಗೈತ್ ನೋಡು.
ರೂಪಾಯಿ ಗಿಫ್ಟ್ ಕೊಟ್ರಿ.